ರಾಜಸ್ಥಾನದಿಂದ ರೈಲಿನ ಮೂಲಕ ಬಂದ ಕುರಿ ಮಾಂಸ ವಿವಾದ ಹಿನ್ನೆಲೆ ರೈಲ್ವೆ ಅಧಿಕಾರಿಗಳ ಬಳಿ ಸ್ಪಷ್ಟನೆ ಕೇಳಿದ್ದೇನೆ, ರೈಲ್ವೆ ರಾಜ್ಯ ಖಾತೆ ಸಚಿವ ಸೋಮಣ್ಣ ಹೇಳಿಕೆ. ರೈಲ್ವೆ ಅಧಿಕಾರಿಗಳು ಪಾರ್ಸೆಲ್ಗಳನ್ನ ಪರೀಕ್ಷೆ ಮಾಡ್ತಾರೆ, ಆದ್ರೆ ಮಾಂಸದ ಗುಣಮಟ್ಟದ ಬಗ್ಗೆ ರಾಜ್ಯ ಸರ್ಕಾರದ ಅಧಿಕಾರಿಗಳು ಗಮನ ಹರಿಸಬೇಕು. ಈ ರೀತಿಯ ಮಾಂಸ ಬಾಕ್ಸ್ ಬಂದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತರಬೇಕು. ಇನ್ಮೇಲೆ ಮಾಂಸದ ಪಾರ್ಸಲ್ ಬಂದಲ್ಲಿ ರಾಜ್ಯ ಸರ್ಕಾರದ ಅಧಿಕಾರಿಗಳ ಗಮನಕ್ಕೆ ತರುವಂತೆ ರೈಲ್ವೆ ಅಧಿಕಾರಿಗಳಿಗೆ ಸೂಚಿಸುತ್ತೇನೆ. ಇನ್ಮುಂದೆ ರೈಲಿನ ಮೂಲಕ ಬರುವ ಪಾರ್ಸೆಲ್ ಮೇಲೆ ನಿಗಾ ಇಡುವಂತೆ ಸೂಚನೆ ನೀಡುವುದಾಗಿ ತಿಳಿಸಿದ್ದಾರೆ ಸಚಿವ V.Somanna.
ಕರ್ನಾಟಕ ಯಾವ ರಾಜ್ಯ ಸರ್ಕಾರ ಇವಾಗ ನಾನು ರೈಲ್ನಲ್ಲಿ ಬರ್ತದೆ, ಗೂಡ್ಸ್ ಬರ್ತದೆ, ನಾನು ಏನು ಗೂಡ್ಸು ಅಂತ ನೋಡೋಕ್ಕೆ ಅಥವಾ ಏನಾದ್ರು ಬೇರೆ ಪರಿಷೆಬಲ್ ಅಲ್ದಿರ ಬೇರೆ ಆದ್ರೆ ನಾವು ಚೆಕ್ ಮಾಡ್ಬೋದು. ಅವಕ್ಕೆಲ್ಲದಕ್ಕೂ ಟೆಕ್ನಾಲಜಿ ಇದೆ, ಅದು ಸರ್ಕಾರ ಮಾಡಬೇಕು. ನೀವು ಹೇಳಿ ಸರಿ ಇದೆ ಅಂಥದ್ದು ಯಾವುದೇ ಮುಲಾಜಿಲ್ದಿರ ಈಗಾಗಲೇ ಅವರು ಕೂಡ ಮುನ್ನೆಚ್ಚರಿಸ್ತಾ
ಸರ್, ರೈಲ್ವೆ
ಅಲ್ಲ ಸರ್, ಸರ್
ಇದ್ದಾರೆ.
ರೈಲ್ವೆಯಲ್ಲೇನೆ ಗೂಡ್ಸ್ ಬರುವಂತಹ ಪಾರ್ಸೆಲ್ ಗಳನ್ನ ಚೆಕ್ ಮಾಡೋದಕ್ಕೆ ಕೂಡ ಇದಾರಲ್ಲ ಸರ್?
ಪರ್ಮಿಷನ್ ತಗೊಂಡಿರೋದು ಫಿಶ್ಗೆ ಅಂತೇಳಿ ಮೀಟ್ ಬರ್ತಾ ಇದೆ ಅಲ್ಲ, ಪರ್ಮಿಷನ್ ಯಾವ್ದು ತಗೋತಾರೆ ಅದನ್ನ ಮಾತ್ರ ಸಾಗಾಟ ಮಾಡ್ಬೇಕಾ?
ನಾನು ಅದು ಇವತ್ತು ನನಗದ್ರ ಪೂರ್ತಿ ಮಾಹಿತಿ ಇಲ್ಲಮ್ಮ, ಇವಾಗ ಹೇಳಿದ್ದೀರಿ. ನಾನು ಇವಾಗ ಡಿ ಆರ್ ಎಂ ಇಲ್ಲೇ ಇದ್ದಾರೆ.
ಸರ್ ಸರ್ ನಿಮ್ಮ ರೈಲ್ವೆ ರೈಲ್ವೆ ಸ್ಟೇಷನ್ಗಳಲ್ಲೇ ಒಬ್ರು ಆಹಾರ ಇಲಾಖೆ ಆಹಾರಕ್ಕೆ ಸಂಬಂಧಪಟ್ಟಂತೆ ಚೆಕ್ ಮಾಡೋದಕ್ಕೆ ಅಂತಾನೆ ಒಬ್ರು ಇರ್ತಾರೆ ಸರ್.
ಸರ್, ಈಗ ಆರ್ ಪಿ ಟೀಮ್ ಅನ್ನೋದಿರುತ್ತೆ ಸರ್, ಏನ್ ಮಾಡ್ತತೆ?
ಅವ್ರು ಕ್ರಮ ತಗೊಳ್ಬೇಕು ಅಂತ ಅಲ್ಲಿ ಆಹಾರ ಗುಣಮಟ್ಟ ಆಯುಕ್ತರೇ ಹೇಳ್ತಾರೆ.
ಒಂದು ನಿಮಿಷ, ಒಂದು ನಿಮಿಷ ಅಪ್ಪ, ಒಂದು ನಿಮಿಷ ಪ್ಲೀಸ್. ಹೆಣ್ಮಗಳು ಒಳ್ಳೆ ಕೆಲಸ ಅಮ್ಮ. ನನಗೆ ಇದ್ರ ಬಗ್ಗೆ ಒಂದು ಒಳ್ಳೆ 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 ಒಂದು ಕ್ವಶನ್ ಕೇಳಿದೆ. ಇದಕ್ಕೆ ನಾನು ಇವತ್ತೇ ಸ್ಪಂದಿಸಿ ಎರಡು ಮೂರು ದಿವಸದಲ್ಲಿ, ಒಂದು ನಿಮಿಷ ಅಪ್ಪ, ಎರಡು ಮೂರು ದಿವಸದಲ್ಲಿ ಇದು not only Karnataka, in all nation ಅದಕ್ಕೇನು ಬೇಕೋ ಮಾಡೋದಕ್ಕೆ ನಾವು ನಾಳೆನೇ ಅದಕ್ಕೆ ಯಾವ್ಯಾವ ರೀತಿ ಮಾಡಬೇಕು ಏನೋ ಅನ್ನೋಂತ ನಾನು ಮಂತ್ರಿಗಳ ಹತ್ರ ಮಾತಾಡಿ ಅದಕ್ಕೊಂದು ಬಂದೋಬಸ್ತಾಗಿ ಕಾನೂನು ಚೌಕಟ್ಟಲ್ಲಿ ಯಾರು ಏನೋ ಒಂದಿನ ಯಾವುದಕ್ಕೆ ಯಾವ ಆದ್ಯತೆ ಇದೆಯೋ ಅದಕ್ಕೆ ಮಾತ್ರ ಇದು ಮಾಡಿ ಆ ಥರ ತಪ್ಪುಗಳಾಗದಂಗೆ ನೋಡ್ಕೊಳ್ಳೋದಕ್ಕೆ ಕ್ರಮ ವಹಿಸ್ತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.